ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ನಾನು ಈ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ welcome ಹೇಳ್ತಾ ಇದ್ದೀನಿ. ನಾನೀಗ ನಿಮಗೆ ಪೇಪರ್ ಅವಲಕ್ಕಿಯಿಂದ ಒಗ್ಗರಣೆ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ರುಚಿಯಾಗಿರೋ ಈ ಅವಲಕ್ಕಿ ಒಗ್ಗರಣೆ ಈವ್ನಿಂಗ್ ಟೈಮ್ ಕಾಫಿ ಜೊತೆ ಅಥವಾ ಸ್ನ್ಯಾಕ್ಸ್ ಆಗಿ ಇದನ್ನು ಯೂಸ್ ಮಾಡ್ಬೋದು. ತುಂಬ ರುಚಿಯಾಗಿರುತ್ತೆ. ಇದನ್ನು ನಾನು ಯಾವ ಥರ ಮಾಡ್ತಾಯಿದ್ದೀನಿ ಅಂತ ಈಗ ನೋಡೋಣ ಬನ್ನಿ. ನಾನೀಗ ಗ್ಯಾಸ್ ಮೇಲೆ ಒಂದು ಬಾಣಲಿ ಇಟ್ಟು ಅದಕ್ಕೆ ಒಂದು ಅರ್ಧ ಕೆಜಿ ಆಗೋಷ್ಟು ಅವಲಕ್ಕಿನ ಹಾಕ್ಕೊತಾ ಇದ್ದೀನಿ. ಇದು ದಪ್ಪ ಅವಲಕ್ಕಿ ಅಲ್ಲ, ಪೇಪರ್ ಅವಲಕ್ಕಿ ಅಂತ ಬರುತ್ತಲ್ವ, ಆ ಅವಲಕ್ಕಿನ ಹಾಕ್ಕೊತಾ ಇದ್ದೀನಿ. ಗ್ಯಾಸ್ನ ಸಣ್ಣ ಫ್ಲೇಮಲ್ಲೇ ಇದನ್ನು ಸ್ವಲ್ಪ ಲೈಟಾಗಿ ಬಿಸಿ ಮಾಡ್ಕೊಳ್ಳೋಣ. ಯಾಕೆ ಅಂದರೆ ಅದು ತಣ್ಣವಾಗಿರುತ್ತೆ, ಅದಕ್ಕೋಸ್ಕರ ಈ ಥರ ಬಿಸಿ ಮಾಡಿದಾಗ ಅದು ಗರ್ಗರಿಯಾಗಿ ಆಗುತ್ತೆ. ಅದೇ ಕಾರಣಕ್ಕೆ ನಾನು ಗ್ಯಾಸ್ ಮೇಲೆ ಅವಲಕ್ಕಿನ ಇಟ್ಟು ಸ್ವಲ್ಪ ಲೈಟಾಗಿ ಬಿಸಿ ಮಾಡ್ಕೊತಾ ಇದ್ದೀನಿ. ಒಂದು 2-3 ನಿಮಿಷ ನಾವು ಸಣ್ಣ ಫ್ಲೇಮಲ್ಲೇ ನಾವು ಅವಲಕ್ಕಿನ ಹುರ್ಕೊಂಡ್ರೆ ನೀಟಾಗಿ ಎಲ್ಲ ಬಿಸಿಯಾಗಿ ಗರಿಗರಿಯಾಗಿ ಆಗುತ್ತೆ. ನೋಡಿ, ಈ ಥರ ಒಂದು 2-3 ನಿಮಿಷ ಹುರ್ಕೊಂಡ್ರೆ ಸಾಕು. ಹೈ ಫ್ಲೇಮೆಲ್ಲ ಇಡೋದಕ್ಕೆ ಹೋಗಬೇಡಿ, ಯಾಕೆಂದರೆ ಸೀದೋಗುತ್ತೆ ಬೇಗ. ನೋಡಿ, ನಾವು ಹುರಿದಾಗ ನೋಡಿ ಈ ಥರ ಮುರಿದ್ರೆ ಅದು ನೀಟಾಗಿ ಮುರಿಬೇಕು. ಆ ಥರ ಆದಾಗ ನಮಗೆ ಅವಲಕ್ಕಿ ನೀಟಾಗಿ ಬಿಸಿಯಾಗಿ ಗರ್ಗರಿಯಾಗಿದೆ ಅಂತ ಅರ್ಥ. ಈಗ ನಾವು ಅದನ್ನ ಸೈಡಿಗೆ ಇಟ್ಕೊಂಡು ಪುನಃ ನಾನು ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಹಾಗೆ ಕಾಲು ಕಪ್ ಆಗೋಷ್ಟು ಕಡಲೆ ಬೀಜನೂ ಕೂಡ ಹುರಿದು ಇಕ್ಕೊತಾ ಇದ್ದೀನಿ. ಕಡಲೆ ಬೀಜ ನೀಟಾಗಿ ಎಲ್ಲನೂ ಚಿಟಪಟ ಅಂದು ಎಲ್ಲನೂ ಬ್ರೌನ್ ಕಲರ್ ಆಗಬೇಕು. ಅಲ್ಲಿವರೆಗೂ ನಾನು ಕಡಲೆ ಬೀಜನ ಹುರ್ಕೊತಾ ಇದ್ದೀನಿ. ಹಸಿ ಹಸಿ ಕಡಲೆ ಬೀಜ ಹಾಕಿದ್ರೆ ಸ್ಟೋರ್ ಮಾಡಿದಾಗ ಸ್ಮೆಲ್ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ಕಡಲೆ ಬೀಜ ಹುರಿಬೇಕು. ನೋಡಿ, ಈ ಥರ ಹುರಿದಿದೆ ಅಲ್ಲ. ಈಗ ಇದನ್ನು ನಾನು ತೆಗ್ದು ಒಂದು ಪ್ಲೇಟ್ಗೆ ಎತ್ತಿಟ್ಕೊತಾ ಇದ್ದೀನಿ. ಇದೇ ಥರನೇ ಎಲ್ಲ ಇಂಗ್ರೀಡಿಯೆಂಟ್ಸ್ದು ನಾವು ಸಪ್ರೇಟಾಗಿ ಹುರಿದು ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಅದೇ ಕಾರಣಕ್ಕೆ ನಾನು ಈ ಥರ ಸಪ್ರೇಟ್ ಸಪ್ರೇಟಾಗಿ ಹುರಿತಾ ಇದ್ದೀನಿ. ನೋಡಿ, ಅದೇ ಎಣ್ಣೆಗೆ ನಾನು ಪುನಃ ಕಾಲು ಕಪ್ ಆಗೋಷ್ಟು ಕಡಲೆ ಪಪ್ಪನ್ನ ಹಾಕಿ ಹುರ್ಕೊತಾ ಇದ್ದೀನಿ. ಕಡಲೆ ಪಪ್ಪನ್ನ ಜಾಸ್ತಿ ಏನು ನೀವು ಹುರಿಯೋ ಅಂಥದ್ದೇನೂ ಇಲ್ಲ, ಲೈಟಾಗಿ ನೀವು ಹುರ್ಕೊಂಡ್ರೆ ಸಾಕು. ನೋಡಿ, ಒಂದು 2 ಸೆಕೆಂಡು ಅಥವಾ 3 ಸೆಕೆಂಡ್ ಈ ಥರ ಹುರ್ಕೊಂಡ್ರೆ ಸಾಕು, ನಿಮಗೆ ಕಡಲೆ ಪಪ್ಪು ನೀಟಾಗಿ ಹುರಿದಿರುತ್ತೆ. ನೋಡಿ, ಎಷ್ಟು ನೀಟಾಗಿ ಇದಾಗಿದೆ ಅಂತ. ಈ ಥರನೇ ಹುರ್ಕೊಂಡು ನಾವು ಇದನ್ನು ಕೂಡ ನಾವು ಎಲ್ಲ ತೆಗ್ದು ಸಪ್ರೇಟಾಗಿ ಒಂದು ಪ್ಲೇಟ್ಗೆ ಎತ್ತಿಟ್ಕೊಬೇಕಾಗುತ್ತೆ. ಪುನಃ ನಾನು ಇದೇ ಎಣ್ಣೆಗೆ ಒಂದು ಕಾಲು ಕಪ್ ಆಗೋಷ್ಟು ಗೋಡಂಬಿನ ತಗೊಂಡಿದ್ದೀನಿ. ಆ ಗೋಡಂಬಿನ ಕೂಡ ಹುರ್ಕೊತಾ ಇದ್ದೀನಿ. ಡ್ರೈ ಫ್ರೂಟ್ಸ್ ನಿಮ್ಗೆ ಯಾವುದೇ ಡ್ರೈ ಫ್ರೂಟ್ಸ್ ಇದ್ರೂ ಹಾಕ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ಆದರೆ ನಾನು ಬರೀ ಈಗ ಗೋಡಂಬಿನ ಮಾತ್ರ ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಕಡಲೆ ಬೀಜ ಸ್ವಲ್ಪ ಜಾಸ್ತಿ ಹಾಕಿರೋ ಕಾರಣಕ್ಕೆ ನಾನು ಗೋಡಂಬಿನ ಮಾತ್ರ ಹಾಕ್ಕೊತಾ ಇದ್ದೀನಿ. ನೀವು ಬೇಕಂದರೆ ಒಣ ದ್ರಾಕ್ಷಿನ ಹಾಕ್ಕೊಬೋದು, ಬಾದಾಮಿನ ಕೂಡ ಹಾಕ್ಕೊಂಡು ಮಾಡ್ಕೊಬೋದು.
ನೋಡಿ, ಈ ಗೋಡಂಬಿನ ನೀಟಾಗಿ ಕೆಂಪಾಗಬೇಕು, ಆ ಥರ ಹುರ್ಕೊಬೇಕು. ಯಾಕೆ ಅಂತಂದರೆ ಹಸಿ ಹಸಿಯಾಗಿದ್ದರೆ ತಿನ್ನೋವಾಗ ಅದು ಚೆನ್ನಾಗಿರಲ್ಲ, ಮೆತ್ತ ಮೆತ್ತಗಿರುತ್ತೆ. ಆ ಕಾರಣಕ್ಕೆ ಗೋಡಂಬಿನ ಕೂಡ ಸ್ವಲ್ಪ ಲೈಟಾಗಿ ರೋಸ್ಟ್ ಮಾಡಿಕೊಂಡು ಇದನ್ನು ಕೂಡ ಸಪ್ರೇಟಾಗಿ ಒಂದು ಪ್ಲೇಟ್ಗೆ ನಾನು ಇದನ್ನು ಎತ್ತಿ ಇಟ್ಕೊತಾ ಇದ್ದೀನಿ. ನೀವು ಎಲ್ಲ ಥರ ಡ್ರೈ ಫ್ರೂಟ್ಸ್ನು ಯೂಸ್ ಮಾಡಿಕೊಂಡು ಕೂಡ ಇದೇ ಥರ ಹುರಿದು ನೀವು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ಯಾವ್ದು ಬೇಕೋ ಆ ಡ್ರೈ ಫ್ರೂಟ್ಸ್ನ ಯೂಸ್ ಮಾಡ್ಕೊಳ್ಳಿ. ನೋಡಿ, ಈಗ ಗೋಡಂಬಿನೆಲ್ಲ ಎತ್ತಿ ಒಂದು ಪ್ಲೇಟ್ಗೆ ಹಾಕ್ಕೊತಾ ಇದ್ದೀನಿ. ಇದೇ ಎಣ್ಣೆಗೆ ನಾನೀಗ ಜಜ್ಜಿಟ್ಕೊಂಡಿರೋ ಒಂದು ಗಡ್ಡೆ ಆಗೋಷ್ಟು ಬೆಳ್ಳುಳ್ಳಿನ ಪುನಃ ಈ ಎಣ್ಣೆಗೆ ಹಾಕಿ ಹುರ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಹಾಕಿದ ತಕ್ಷಣ ಅದು ಕೆಂಪಾಗುತ್ತೆ. ಆದರೂ ನೀವು ಸಣ್ಣ ಫ್ಲೇಮಲ್ಲಿ ಒಂದು 2-3 ಸೆಕೆಂಡ್ ಹುರಿದು ಪುನಃ ಈ ಬೆಳ್ಳುಳ್ಳಿನೆಲ್ಲ ಎತ್ತಿ ಅದೇ ಪ್ಲೇಟ್ಗೆ ಹಾಕ್ಕೊಳ್ಳಿ. ಬೇಕು ಅಂದರೆ ಕಡಲೆ ಬೀಜ, ಕಡಲೆಪಪ್ಪು ಮತ್ತು ಗೋಡಂಬಿನ ಕೂಡ ಒಟ್ಟಿಗೆ ಹಾಕಿ ಹುರ್ಕೊಬೋದು. ಆದರೆ ಒಂದು ಬೆಂದಿರುತ್ತೆ, ಒಂದು ಬೆಂದಿರಲ್ಲ. ಅದೇ ಕಾರಣಕ್ಕೆ ನಾನು ಸಪ್ರೇಟಾಗಿ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ನೋಡಿ, ಈಗ ಬೆಳ್ಳುಳ್ಳಿ ಹುರ್ಕೊಂಡೆ. ಅದಾದಮೇಲೆ ನಾನೀಗ ಒಂದು 7-8 ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೆ. ಆ ಹಸಿಮೆಣ್ಸಿನ್ಕಾಯಿನೂ ಕೂಡ ಎಣ್ಣೆಗೆ ಹಾಕಿ ಹುರ್ಕೊತಾ ಇದ್ದೀನಿ. ಈ ಥರ ಸಪ್ರೇಟಾಗಿ ಹುರ್ಕೊಂಡ್ರೆ ನೋಡಿ ಎಷ್ಟು ನೀಟಾಗಿ ಎಲ್ಲನೂ ಹುರಿಯುತ್ತೆ ಅಂತ, ನೀಟಾಗಿ ಗರ್ಗರಿಯಾಗಿರುತ್ತೆ, ತಿನ್ನೋದಕ್ಕೂ ತುಂಬ ರುಚಿಯಾಗಿರುತ್ತೆ. ಈಗ ಮೆಣಸಿನ್ಕಾಯಿ ಆಗಿದೆ. ಇದನ್ನ ಆದಮೇಲೆ ನಾನೀಗ ಒಂದು 4 ಒಣಮೆಣ್ಸಿನ್ಕಾಯಿನ ಕೂಡ ಎಣ್ಣೆಲೇ ಇದನ್ನ ಹುರ್ಕೊತಾ ಇದ್ದೀನಿ. ಪ್ರತಿಯೊಂದು ನೀವು ಸಪ್ರೇಟಾಗೆ ಹುರ್ಕೊಂಡು ಮಾಡಿ. ಯಾಕೆ ಅಂತಂದರೆ ಕಡಲೆ ಬೀಜ, ಕಡಲೆಪಪ್ಪು ಮತ್ತು ಗೋಡಂಬಿ ಹಾಕ್ತೀವಲ್ವ, ಗೋಡಂಬಿ ಮತ್ತು ಕಡಲೆಪಪ್ಪು ಬೇಗ ಕೆಂಪಾಗೋಗುತ್ತೆ. ಆದರೆ ಕಡಲೆ ಬೀಜ ಬೇಗ ಕೆಂಪಗಾಗಲ್ಲ. ಆ ಕಾರಣಕ್ಕೆ ಕಡಲೆ ಬೀಜ ಹಸಿ ಹಸಿ ಉಳಿಯುತ್ತೆ. ಅದೇ ಕಾರಣಕ್ಕೆ ನಾನು ಎಲ್ಲನೂ ಸಪ್ರೇಟಾಗಿ ಎಲ್ಲನೂ ಹುರ್ಕೊಂಡು ಸಪ್ರೇಟ್ ಸಪ್ರೇಟಾಗಿ ಎತ್ತಿಟ್ಕೊತಾ ಇದ್ದೀನಿ. ನೋಡಿ, ಇದೆಲ್ಲ ಆಗಿದೆ. ಈಗ ನಾವು ಲೈಟಾಗಿ ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ. ನೋಡಿ, ಅದೇ ಎಣ್ಣೆಗೆ ನಾನೀಗ ಒಂದು ಸ್ಪೂನ್ ಆಗೋಷ್ಟು ಸಾಸಿವೆನ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಚೆನ್ನಾಗಿ ಚಿಟಪಟ ಚಿಟಪಟ ಅನ್ನಬೇಕು. ಆಗ ನಾನು ಇದಕ್ಕೆ ಒಂದು ಸ್ಪೂನ್ ಆಗೋಷ್ಟು ಅರಿಶಿನ, ಒಂದು ಸ್ಪೂನ್ ಆಗೋಷ್ಟು ಉಪ್ಪು ರುಚಿಗೆ, ಜೊತೆಗೆ ಸ್ವಲ್ಪ ಕರಿಬೇವು ಸೊಪ್ಪನ್ನ ಹಾಕಿ ಲೈಟಾಗಿ ತಿರುಗಿಸ್ಕೊಡ್ತಾ ಇದ್ದೀನಿ. ಈ ಥರ ಅರಿಶಿನ ಮತ್ತು ಉಪ್ಪನ್ನ ಈ ಥರ ಎಣ್ಣೆಲೇ ಹಾಕಿ ಹುರ್ಕೊಳೋದ್ರಿಂದ ಉಪ್ಪು ಅವಲಕ್ಕಿಗೆ ನೀಟಾಗಿ ಸೇರುತ್ತೆ. ಹಾಗೆ ಅರಿಶಿನ ಹಾಕಿರೋದ್ರಿಂದ ಅರಿಶಿನ ಕಲರ್ ಕೂಡ ನೀಟಾಗಿ ಎಲ್ಲ ಅವಲಕ್ಕಿಗೂ ಸೇರುತ್ತೆ. ಆ ಕಾರಣಕ್ಕೆ ಈ ಥರನೇ ಹುರಿದು ಹಾಕ್ಕೊಳ್ಳಿ. ನೋಡಿ, ಈಗ ಇದೆಲ್ಲ ಹುರ್ಕೊಂಡಿದ್ದೀನಿ. ಈಗ ನಾನು ಆಗಲೇ ಏನು ಹುರಿದಿಟ್ಟಿಟ್ಕೊಂಡಿದ್ದೆ ನೋಡಿ ಅವಲಕ್ಕಿ, ಆ ಅವಲಕ್ಕಿಗೆ ಎಣ್ಣೆಲಿ ಏನು ಹುರಿದಿಟ್ಕೊಂಡಿದ್ವಿ ನೋಡಿ, ಕಡಲೆ ಬೀಜ, ಕಡಲೆಪಪ್ಪು ಮತ್ತು ಗೋಡಂಬಿ ಅದನ್ನೆಲ್ಲ ಹಾಕ್ಕೊಂಡೆ. ಜೊತೆಗೆ ನಾನು ಈ ಒಗ್ಗರಣೆ ಮಾಡ್ಕೊಂಡಿರೋ ಅರ್ಶಿನದ ಪುಡಿ, ಉಪ್ಪು ಹಾಕ್ಕೊಂಡಿದ್ದೆ ನೋಡಿ, ಆ ಒಗ್ಗರಣೆನೂ ಕೂಡ ಈಗ ಈ ಅವಲಕ್ಕಿಗೆ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಎಷ್ಟು ಈಸಿಯಾಗಿ ನಾವು ಮನೆಯಲ್ಲೇ ಅವಲಕ್ಕಿ ಒಗ್ಗರಣೆ ಮಾಡ್ಕೊಬೋದು ಅಂತ. ಪ್ಲೀಸ್ ಯಾರೆಲ್ಲ ನನ್ನ ಈ ಚಾನಲ್ನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡಿ, ಈ ಥರ ಹಾಕಿ ಎಲ್ಲ ಕಡೆ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು.
ಇವಾಗ ನಾನು ಆಗಲೇ ಏನು ಒಗ್ಗರಣೆ ಮಾಡಿಕೊಂಡೆ ನೋಡಿ, ಆ ಬಾಣಲಿಗೆ ಸ್ವಲ್ಪ ಅವಲಕ್ಕಿನ ಎತ್ತಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಯಾಕೆ ಅಂತಂದರೆ ಆಗಲೇ ಒಗ್ಗರಣೆ ಮಾಡ್ಕೊಂಡಲ್ವ, ಅದರಲ್ಲಿ ಎಣ್ಣೆ ಅಂಶ ಎಲ್ಲ ಇತ್ತು. ಅದೇ ಕಾರಣಕ್ಕೆ ವೇಸ್ಟ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಅದಕ್ಕೆ ಸ್ವಲ್ಪ ಅವಲಕ್ಕಿನ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಈಸಿಯಾಗಿರೋ ಪೇಪರ್ ಅವಲಕ್ಕಿ ಒಗ್ಗರಣೆ ರೆಡಿಯಾಗಿದೆ. ಈವ್ನಿಂಗ್ ಟೈಮ್ ಸ್ನ್ಯಾಕ್ಸ್ ಅಥವಾ ಕಾಫಿ ಟೀ ಜೊತೆಗೆ ನಾವಿದನ್ನು ತಿನ್ಬೋದು. ಹಾಗೆ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ತುಂಬ ರುಚಿಯಾಗಿ ಖಾರ ಖಾರವಾಗಿರೋ ಪೇಪರ್ ಅವಲಕ್ಕಿ ಈಸಿಯಾಗಿ ನೀವು ಕೂಡ ಮಾಡ್ಕೊಬೋದು. ಇದನ್ನು ಬೇಕಾದರೆ ನೀವು ಒಂದು ಬಾಕ್ಸಲ್ಲಿ ಹಾಕಿಟ್ರೆ ಒಂದು ವಾರ ಕೂಡ ಬೇಕಾದರೂ ಆಗಾಗ ತೆಗ್ದು ಯೂಸ್ ಮಾಡ್ಕೊಬೋದು. ತುಂಬ ರುಚಿಯಾಗಿರುತ್ತೆ ಅವಲಕ್ಕಿ. ನೀವು ಕೂಡ ಮಾಡಿ, ಹಾಗೆ ನಿಮ್ಮ ಮನೆಯವ್ರು ಕೂಡ ಮಾಡಿಕೊಡಿ. Thank you.